ನಮಸ್ಕಾರ, ಸಂಜೆ ಸಮಾಚಾರಕ್ಕೆ ಸ್ವಾಗತ. ನಾನು ಸ್ಮಿತಾ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಅವಹೇಳನ ಮಾಡಿರುವ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರ ವಿರುದ್ಧ ವಿವಿಧ ದಲಿತ ಪರ ಸಂಘಟನೆಗಳು ತುಮಕೂರಿನ ಟೌನ್ ಹಾಲ್ ವೃತ್ತದಲ್ಲಿ ತೀವ್ರವಾಗಿ ಪ್ರತಿಭಟನೆ ನಡೆಸಿದ್ದಾರೆ.
ಅಮಿತ್ ಶಾ ಅವರ ಪ್ರತಿಕೃತಿಗೆ ಚಪ್ಪಲಿಯಿಂದ ಹೊಡೆದು ಅನಂತರ ಅದನ್ನು ಸುಡುವ ಮೂಲಕ ದಲಿತ ಸಂಘಟನೆಗಳು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಚಂದ್ರಶೇಖರ್, ದಲಿತ ಸಂಘಟನೆ ಮುಖಂಡರುಗಳಾದ ವಿರೂಪಾಕ್ಷ, ಪಿಎನ್ ರಾಮಯ್ಯ, ಬಂಡೆ ಕುಮಾರ್, ವಾಲೆಚಂದ್ರು, ಕಾಂಗ್ರೆಸ್ನ ನಟರಾಜ್, ಆಟೋರಾಜ್, ಕೆಂಪರಾಜ್ ಸೇರಿದಂತೆ ದಲಿತ ಮುಖಂಡರುಗಳು ಅಮಿತ್ ಶಾ ವಿರುದ್ಧ ಘೋಷಣೆಗಳನ್ನು ಕೂಗಿದರು. ದಲಿತ ಮುಖಂಡರುಗಳು ಅಮಿತ್ ಶಾ ಅವರನ್ನ ಸಂಘದಿಂದ ವಜಾಗೊಳಿಸಬೇಕು ಅಂತ ಆಗ್ರಹಿಸಿ ಟೌನ್ಹಾಲ್ ವೃತ್ತದಲ್ಲಿ ಮಾನವ ಸರಪಳಿ ನಡೆಸುವ ಮೂಲಕ ಪ್ರತಿಭಟಿಸಿದರು. ಜಿಲ್ಲಾ ಕಾಂಗ್ರೆಸ್, ಜಿಲ್ಲಾ ದಲಿತ ಸಂಘರ್ಷ ಸಮಿತಿ ಸೇರಿದಂತೆ ವಿವಿಧ ಸಂಘಟನೆಗಳು ಅಮಿತ್ ಶಾ ವಿರುದ್ಧ ಪ್ರತಿಭಟನೆಯನ್ನು ಆಯೋಜಿಸಿತ್ತು.
ಇವತ್ತು ನಿಮ್ಗೆ ಸ್ಪಷ್ಟವಾಗಿ ಗೊತ್ತಾಗಿದೆ ಮನುವಾದಿಗಳು ಯಾರು ಅನ್ನತಕ್ಕಂಥದ್ದು. ಇವತ್ತು ಕೇವಲ ನಿಮ್ಮನ್ನ ವೋಟ್ ಬ್ಯಾಂಕ್ಗೋಸ್ಕರ ಬಿಜೆಪಿಯ ಪಕ್ಷದಲ್ಲಿ ನಮ್ಮ ದಲಿತ ಜನರನ್ನ ಇಟ್ಕೊಂಡಿದ್ದೀರ. ಇವತ್ತು ಸರ್ಕಾರವನ್ನ ರಚನೆ ಮಾಡ ಮಾಡಿದ್ದೀರಾ ನೀವು. ನೀವು ಈಗಲಾದ್ರೂ ಎಚ್ಚೆತ್ಕೊಬೇಕು ದಲಿತರು. ಇವರು ಮನುವಾದಿಗಳ ಕೈಲಿ ನಾವು ನಮ್ಮ ದೇಶವನ್ನ ಕೊಟ್ಟು ಇವತ್ತು ನಾವು ಮತ್ತೆ ರಾಜರ ಆಳ್ವಿಕೆಗೆ ಹೋಗುವಂತ ದಿನಗಳು ಬಹು ದೂರದಲ್ಲಿಲ್ಲ. ಹಾಗಾಗಿ ದಯವಿಟ್ಟು ನನ್ನ ಬಾಂಧವರು ಯಾರ್ಯಾರು ಬಿಜೆಪಿ ಇದ್ದೀರಾ ಈಗಲಾದ್ರೂ ನೀವು ಅರ್ಥ ಮಾಡ್ಕೊಳ್ಳಿ. ಏನು ಎಸ್ ಸಿ ಸೆಲ್ ಅಂತ ಮಾಡ್ಕೊಂಡಿದ್ದೀರಾ ಅವರೆಲ್ಲ ಈಗಲಾದ್ರೂ ಹೊರಗಡೆ ಬರಬೇಕು. ಅದರಿಂದ ಆ ಮನುವಾದಿಗಳ ವಿರುದ್ಧ ಧ್ವನಿ ಎತ್ತಬೇಕು. ಇವತ್ತೇನು ಒಬ್ಬ ಗೂಂಡ ಗುಜರಾತ್ ಗುಜರಾತ್ ನಲ್ಲಿ ಗಡಿಪಾರಾಗಿರ್ತಕ್ಕಂಥ ಒಬ್ಬ ಗೂಂಡ ಕೇಂದ್ರದ ಗೃಹ ಮಂತ್ರಿ ಆಗ್ತಾನೆ ಅಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಭಿಕ್ಷೆಯಲ್ಲೇ ಅವನು ಇವತ್ತು ಗೃಹ ಮಂತ್ರಿ ಆಗಿದ್ದಾನೆ.
N S Maruti Prasad, Amoggh T V, Tumakuru.
ತುಮಕೂರಿನ ಚರ್ಚ್ ವೃತ್ತದಲ್ಲಿ ವಿವಿಧ ಪ್ರಗತಿಪರ ಸಂಘಟನೆಗಳು, ಸಿಐಟಿಯು ಮತ್ತು ವಿವಿಧ ದಲಿತ ಪರ ಸಂಘಟನೆಗಳು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ವಿರುದ್ಧ ಪ್ರತಿಭಟನೆ ಮಾಡಿದ್ದಾರೆ.
ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಬಗ್ಗೆ ಹಗುರವಾಗಿ ಮಾತನಾಡಿರುವ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ವಿರುದ್ಧ ಪ್ರಗತಿಪರ ಸಂಘಟನೆಗಳ ಮುಖಂಡರು ಹರಿಹಾಯ್ದರು.
ಅಷ್ಟೇ ಬಾರಿ ದೇವರನ್ನ ನೆನೆದರೆ ಏಳು ಜನ್ಮಗಳ ಒಂದು ಸ್ವರ್ಗ ಪ್ರಾಪ್ತಿ ಆಗ್ತದೆ ಅಂತಕ್ಕಂಥ ಮಾತನ್ನ ಸಂಸತ್ನಲ್ಲಿ ಈ ದೇಶದ ಒಬ್ಬ ಗೃಹ ಮಂತ್ರಿ ಹೇಳೋದ್ರ ಮೂಲಕ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿದ್ದಾರೆ, ಅವಮಾನ ಮಾಡಿದ್ದಾರೆ. ಜಾತಿ ಭೇದವಿಲ್ಲದ, ಬಡವ ಶ್ರೀಮಂತರಲ್ಲದ ಒಂದು ಸಂವಿಧಾನವನ್ನ, ಒಂದು ಜಾತ್ಯತೀತ ಸಂವಿಧಾನವನ್ನ ಭಾರತೀಯರಿಗೆ ಕೊಟ್ಟು ಕೋಟಿ ಕೋಟಿ ಜನರಿಗೆ ಧ್ವನಿಯಾಗಿ, ಕೋಟಿ ಕೋಟಿ ಜನರ ದಾರಿದೀಪವಾಗಿರ್ತಕ್ಕಂಥ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಗೃಹ ಮಂತ್ರಿ ಅಮಿತ್ ಶಾ ರವರು ಮಾಡಿರ್ತಕ್ಕಂಥದ್ದು ಅಪಮಾನ. ಇದನ್ನ ಕರ್ನಾಟಕ ರಾಜ್ಯ ರೈತ ಸಂಘ ತೀವ್ರವಾಗಿ ಖಂಡಿಸುತ್ತದೆ. ಹಾಗೆ.
ಅವರು ಸಂವಿಧಾನ ಕರ್ತರು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಆಡಿದ ಮಾತಿದೆಯಲ್ಲ, ಆ ಮಾತು ಅವರ ನಡತೆ ಅವರ ಘನತೆಗೆ ತಕ್ಕದ್ದಲ್ಲ. ಅದನ್ನ ಈ ಕೂಡಲೇ ಆತ ರಾಜೀನಾಮೆ ಕೊಡಬೇಕು. ಅದು ಜನತೆಗೆ ಎಸಗಿದ ದ್ರೋಹ ಅದು. ಯಾಕಂದ್ರೆ ಇವರು ಮಾತಾಡಿದ ಮಾತಿನ ದಾಟಿ ಇದೆಯಲ್ಲ, ಆ ದಾಟಿ ನೋಡಿದ್ರೆ ಎಷ್ಟು ಅಸಮಾಧಾನ ಇದೆ ಇವರಿಗೆ ಅಂತ, ಅಂಬೇಡ್ಕರ್ ಹೆಸರಿನ ಬಗ್ಗೆ ಎಷ್ಟು ಅಸಮಾಧಾನ ಇದೆ ಅನ್ನೋಂಥದ್ದು. ಹಾಗೇನೇನೆ ಅವರಿಗೆ ಈ ಭಯಾನಕ ಕಾಡ್ತಾ ಇದೆ. ಅಂಬೇಡ್ಕರ್ ಅವರ ಅರಿವಿನ ಬೆಳಕು ಇಡೀ ರಾಷ್ಟ್ರದ ತುಂಬಾ ಎಲ್ಲ ತುಂಬಿರೋದ್ರಿಂದ ಅದನ್ನ ನೋಡಿ ಅವ್ರಿಗೆ ಗಾಬರಿ ಆಗಿದೆ. ಈ ಭಯಗ್ರಸ್ತ, ಈ ಜನತೆಗೆ ದ್ರೋಹ ಎಸಗಿದಂತ ಈ ಗೃಹ ಸಚಿವ ಮೊದಲು ರಾಜೀನಾಮೆ ಕೊಡಬೇಕು. ಆಮೇಲೆ ಅವರು ಅವರಂತ ಅವರು ಏನು ಅಧಿಕಾರದಲ್ಲಿದ್ದಾರೆ.
ಹೀಗೆ ಹಗುರವಾಗಿ ಮಾತಾಡಬಾರ್ದು. ಮತ್ತು ಅವ್ರ ಮನಸ್ಸುಗಳಲ್ಲಿ ಏನು ಅಂಬೇಡ್ಕರ್ ಬಗ್ಗೆ, ಅವರ ಚಿಂತನೆ ಬಗ್ಗೆ ಒಂದು ಹಗುರವಾದ ಭಾವನೆ, ಕೆಟ್ಟ ಅಭಿಪ್ರಾಯ ಇದೆಯಲ್ಲ, ಇದು ಅವರ ವಿಷಯದಲ್ಲಿ ಅವರ ಚಿಂತನೆಯಲ್ಲಿ ನಂಬಿಕೆ ಇಟ್ಟಿರೋಂತ ನಮ್ಮೆಲ್ಲರಿಗೂ ಸಹ ಆಗುವಂತ ಅವಮಾನ. ಏನು ಮನುಷ್ಯ ಪ್ರೀತಿಯಲ್ಲಿ, ಜೀವ ಪ್ರೀತಿಯಲ್ಲಿ, ಸಮತೆಯಲ್ಲಿ ನಂಬಿಕೆ ಇಟ್ಟಿರುವಂತ ಎಲ್ಲರಿಗೂ ಆಗುವಂತ ಅವಮಾನ. ಆ ಪಕ್ಷದಲ್ಲಿರುವಂತ ಲಜ್ಜೆ ಇರುವಂತ ಎಸ್ ಸಿ ಎಸ್ ಟಿ ಇವರು ಏನ್ ಏನ್ ಮಾಡ್ತಿದ್ದೀರಾ ಪಾರ್ಲಿಮೆಂಟ್ ಮೆಂಬರ್ಸ್? ನಿಮಗೆ ನಾಚಿಕೆ ಆಗ್ತಿಲ್ವಾ? ನಿಮ್ಮ ನಾಯಕನನ್ನೇನೆ, ನಾನು ದಲಿತ ನಾಯಕ ಅಂತ ಅಷ್ಟೇ ಎಲ್ಲ ಬಿಂಬಿಸ್ತಿಲ್ಲ, ಅಂಬೇಡ್ಕರ್ ಎಲ್ಲರ ನಾಯಕ. ಅದು ಸಹ ಅಂಬೇಡ್ಕರ್ ಹೆಸರು ಹೇಳ್ಕೊಂಡು ನೀವು ಸೆಲೆಕ್ಟ್ ಆಗಿ ಬಂದಿದ್ದೀರಲ್ಲ, ನಿಮಗೆ ನಾಚಿಕೆ ಆಗ್ತಾ ಇಲ್ವಾ? ನೀವು ಕ್ವಶನ್ ಮಾಡಕ್ ಆಗಲ್ವಾ ನಿಮ್ ನಾಯಕರಿಗೆ, ನೀವು ಹಿಂಗ್ ಮಾತಾಡ್ಬಾರ್ದು ಅಂತೇಳಿ ನಿಮಗೆ ಕನಿಷ್ಠ.
ಚರ್ಚ್ ವೃತ್ತದಲ್ಲಿ ಅಮಿತ್ ಶಾ ವಿರುದ್ಧ ಘೋಷಣೆಗಳನ್ನು ಕೂಗುತ್ತಾ ಮುಖಂಡರುಗಳು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ಪ್ರಗತಿಪರ ಸಂಘಟನೆಗಳ ಮುಖಂಡರುಗಳಾದ ದೊರೈರಾಜ್, ರಾಮಯ್ಯ, ಗೋವಿಂದರಾಜ್, ಉಮೇಶ್, ಡಾಕ್ಟರ್ ಬಸವರಾಜ್, ಡಾಕ್ಟರ್ ಮಲ್ಲಿಕಾರ್ಜುನ್ ಬಸವರಾಜ್, ನರಸಿಯಪ್ಪ, ಸೈಯದ್ ಮುಜೀಬ್, ಸುಬ್ರಹ್ಮಣ್ಯ ಹಾಗೂ ಅಪಾರ ಮುಖಂಡರುಗಳು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. N S Maruti Prasad, Amoggh T V, Tumakuru.
ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರ ವಿರುದ್ಧ ತುಮಕೂರಿನ ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗ ವಿವಿಧ ದಲಿತ ಪರ ಸಂಘಟನೆಗಳು ಪ್ರತಿಭಟನೆ ನಡೆಸಿದ್ದಾರೆ.
ಮಹಾನ್ ನಾಯಕ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪ್ರಜಾಸೇನೆ, ಭೀಮಾ ಆರ್ಮಿ ಸಂಘಟನೆಗಳು ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗ ಅಮಿತ್ ಶಾ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ಆಗ್ರಹಿಸಿ ಘೋಷಣೆಗಳನ್ನು ಕೂಗುತ್ತಾ ಧರಣಿ ನಡೆಸಿದರು. ರಾಷ್ಟ್ರಪತಿಗಳು ಅಮಿತ್ ಶಾ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ಆಗ್ರಹಿಸಿ ಕೆಂಪರಾಜ್ ನೇತೃತ್ವದಲ್ಲಿ ಪ್ರತಿಭಟನಾಕಾರರು ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಅರ್ಪಿಸಿದರು. N S Maruti Prasad, Amoggh T V, Tumakuru.
ಪಡೆಯಬಹುದು ಎಂಬ ಅಮಾನವೀಯ ಹೇಳಿಕೆ ನೀಡಿರುತ್ತಾರೆ. ಇದಕ್ಕೆ ಬಾಬಾ ಸಾಹೇಬರಿಗೆ ಅಗೌರವ ತೋರಿರುತ್ತಾರೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಭಾರತೀಯ ಪ್ರಜಾಪ್ರಭುತ್ವ, ಸಮಾನತೆ ಮತ್ತು ನ್ಯಾಯ ಸಿದ್ಧಾಂತಗಳಿಗೆ ಅಡಿ ಅಡಿಪಾಯವಿಟ್ಟು ಮಹಾನ್ ನಾಯಕರಾಗಿದ್ದಾರೆ. ಅವರ ಹೆಸರು ಮಾತ್ರವಲ್ಲ, ಅವರ ಆದರ್ಶಗಳು ಮತ್ತು ಅವರ ಬರೆದಂತಹ ಸಂವಿಧಾನ ಕೋಟ್ಯಾಂತರ ಭಾರತೀಯ ಸ್ಫೂರ್ತಿಯಾಗಿದೆ. ಶ್ರೀ ಅಮಿತ್ ಶಾ ಅವರು ಈ ಹೇಳಿಕೆ ದೇಶದ ಸಂವಿಧಾನದ ಅಡಿಪಾಯವನ್ನು ದೂಷಿಸುತ್ತದೆ ಮತ್ತು ಸಮಾಜದ ಶೋಷಿತ ವರ್ಗದ ಭಾವನೆ ತೀವ್ರ ಹೊಡೆತ ನೀಡುತ್ತದೆ. ಇಂತಹ ಪ್ರಜಾಪ್ರಭುತ್ವದ ವಿರುದ್ಧದ, ಸಮಾನತೆಯ ವಿರುದ್ಧ ಮತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಅವಮಾನ ಹೇಳಿದ ಮಾಡಿದ ವ್ಯಕ್ತಿ ಗೃಹ ಸಚಿವರಾದ ಸ್ಥಾನಕ್ಕೆ ತಕ್ಕವನಲ್ಲ. ಆದ್ದರಿಂದ ನಾವು ನಮ್ಮ ಭೀಮ್ ಆರ್ಮಿ ಸಂಘಟನೆ ಹಾಗೂ ದಲಿತ ಪರ ಸಂಘಟನೆಗಳೆಲ್ಲರೂ ಸೇರಿ ಈ ವಿಷಯದಲ್ಲಿ ತಕ್ಷಣ ಕ್ರಮ ಕೈಗೊಂಡು ಶ್ರೀ ಅಮಿತ್ ಶಾ ಅವರ ರಾಜೀನಾಮೆಯನ್ನು ಕೇಳುವಂತ ಭೀಮ್ ಆರ್ಮಿ ಸಂಘಟನೆ ಹಾಗೂ ದಲಿತ ಪರ ಸಂಘಟನೆ ವತಿಯಿಂದ ನಿಮಗೆ ವಿ- ವಿನಂತಿಸಿಕೊಳ್ಳುತ್ತೇವೆ. ನಿಮ್ಮ ಈ ಕ್ರಮವು ದೇಶದ ಸಂವಿಧಾನ ಹಾಗೂ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಆಶಯದಂತೆ ಕಾಪಾಡಲು ಸಹಕ ಸಹಾಯವಾಗುತ್ತದೆ ಎಂದು ಹೇಳ್ಕೊಳ್ತೇವೆ ಮೇಡಮ್. ರಾಷ್ಟ್ರಪತಿ
ಮಕ್ಕಳ ಕೈಯಲ್ಲಿ ಬಿಸಿಯೂಟಕ್ಕೆ ಬಳಸುವ ಪಾತ್ರೆಗಳನ್ನ ಸ್ವಚ್ಛ ಮಾಡಿಸುವ ಕೆಲಸ ಮಾಡಲಾಗುತ್ತಿದೆ ಅಂತ ಶಿರಾದಲ್ಲಿ ನಾಗರಿಕರು ಆರೋಪ ಮಾಡಿದ್ದಾರೆ.
ಶಿರಾ ತಾಲೂಕಿನ ಮೆಳೆಕೋಟೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಪ್ರತಿದಿನ ಮಧ್ಯಾಹ್ನ ಬಿಸಿಯೂಟ ನೀಡಲಾಗ್ತಾ ಇದೆ. ಸರ್ಕಾರಿ ಶಾಲೆಯ ಮಕ್ಕಳ ಕೈಯಲ್ಲಿ ಬಿಸಿಯೂಟಕ್ಕೆ ಬಳಕೆ ಮಾಡಿಕೊಂಡಿರುವ ಪಾತ್ರೆಗಳನ್ನು ಸ್ವಚ್ಛ ಮಾಡಿಸುವ ಕೆಲಸಕ್ಕೆ ಉಪಯೋಗಿಸಿಕೊಳ್ತಿದ್ದಾರೆ ಅಂತ ಅಲ್ಲಿನ ನಾಗರಿಕರು ಆರೋಪ ಮಾಡಿದ್ದಾರೆ. ಊಟವಾದ ಮೇಲೆ ಅಡುಗೆ ಸಿಬ್ಬಂದಿಯಿಂದ ಪಾತ್ರೆಗಳನ್ನು ತೊಳೆಸೋದನ್ನ ಬಿಟ್ಟು ಶಾಲೆ ಮಕ್ಕಳಿಂದ ಪಾತ್ರೆಗಳನ್ನು ತೊಳೆಸುವ ಕೆಲಸ ಮಾಡಿಸುತ್ತಿದ್ದಾರೆ. ಇತ್ತೀಚೆಗೆ ಸರ್ಕಾರಿ ಶಾಲೆಗಳಿಗೆ ಮಕ್ಕಳನ್ನ ಸೇರಿಸಲು ಪೋಷಕರು ಅನಾಸಕ್ತಿ ತೋರ್ತಾ ಇದ್ದು, ದಿನೇ ದಿನೇ ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಬಹುತೇಕ ಸರ್ಕಾರಿ ಶಾಲೆಗಳಿಗೆ ಬಡ ಹಾಗೂ ಮಧ್ಯಮ ಕುಟುಂಬಗಳಿಂದ ಬರುವ ಮಕ್ಕಳ ಸಂಖ್ಯೆ ಹೆಚ್ಚಾಗಿ ಇರುತ್ತೆ. ಪೆನ್ನು ಹಿಡಿದು ಪಾಠ ಕಲಿಯಬೇಕಾದ ಮಕ್ಕಳ ಕೈಯಲ್ಲಿ ಬಿಸಿಯೂಟದ ಅಡುಗೆ ತಯಾರಿಕೆಗೆ ಬಳಸುವ ಪಾತ್ರೆಗಳನ್ನು ಸ್ವಚ್ಛಗೊಳಿಸುವ ಕೆಲಸ ಮಾಡಿಸುವ ಮೂಲಕ ಶಾಲೆಯ ಸಿಬ್ಬಂದಿ ನಾಗರಿಕರ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಈ ಬಗ್ಗೆ ಇಲಾಖೆಯ ಅಧಿಕಾರಿಗಳು ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಸಾರ್ವಜನಿಕರು ಒತ್ತಾಯಿಸಿದ್ದಾರೆ.
ನಮಗೆ ಸ್ವಲ್ಪ ಅಡುಗೆಯವ್ರದ್ದು ಸಮಸ್ಯೆ ಇರೋದ್ರಿಂದ ಬಿ ಒ ಅವ್ರ ಗಮನಕ್ಕೆ ತರ್ತಾ ಇದ್ದೀವಿ ಇವತ್ತು. ನಾವು ಇನ್ನೊಂದು ಎರಡು ಮೂರು ದಿವಸದೊಳಗೆ ಸೆಟ್ರೇಟ್ ಮಾಡ್ಕೊಂತೀವಿ. ಇಲ್ಲೇನು ತೊಂದರೆ ಇಲ್ಲ. ಅದಕ್ಕೆ ಸುಮ್ಮನೆ ಯಾಕೆ ಇದನ್ನು ಮಾಡ್ತಿದ್ದೀರ ಅಂತ ನಮಗೆ ಗೊತ್ತಾಗ್ತಿಲ್ಲ. ಇಲ್ಲಿ ಎಲ್ಲ ಇಲ್ಲಿ ಅಡುಗೆ ಮಾಡೋತಕ್ಕೆ ಹೋಗಿ ಚೆಕ್ ಮಾಡೋಕೆ ಹೋಗಲೇಬೇಕು ಮಾಸ್ಟರ್ ಯಾವ ಥರ ಮಾಡ್ತಾ ಇದ್ದಾರೆ ಅಂತ. ಅದನ್ನೇನೋ ಈಗ ಕೆಲವರು ತಪ್ಪು ತಿಳ್ಕೊಂಡ್ರೆ ಯಾರೇನು ಮಾಡೋಕ್ಕಾಗ್ತದೆ? ಈಗ ಈಗ ಅಡುಗೆಯವ್ರಿಗೆ ಒಂದು ವಾರ ನಾಲ್ಕೈದು ದಿವಸದಿಂದ ಬಂದಿಲ್ಲ, ಸ್ವಲ್ಪ ಸಮಸ್ಯೆ ಇದೆ, ಕಾಲು ನೋವು ಮಾಡ್ಕೊಂಡು ನಾನು ನೋಡ್ತಾ ಇದ್ದೀನಿ, ಬಿ ಅವ್ರ ಗಮನಕ್ಕೂ ತಂದಿದ್ದೀನಿ ಈಗ.
ಮಾನ್ವಿಯಲ್ಲಿ ಅನಧಿಕೃತವಾಗಿ ಹತ್ತಿ ಖರೀದಿ ಕೇಂದ್ರ ದಂಧೆ ನಡೆಯುತ್ತಿದ್ದು, ಮಾನ್ವಿ ಎಪಿಎಂಸಿ ಕಾರ್ಯದರ್ಶಿ ರಂಗನಾಥ ದೇಸಾಯಿ ಕಚೇರಿಗೆ ಬರದೇ ಇರುವುದರಿಂದ ರೈತರಿಗೆ ಅನ್ಯಾಯವಾಗ್ತಾ ಇದೆ ಅಂತ ರೈತ ಸಂಘದ ಮುಖಂಡರು ಆರೋಪ ಮಾಡಿದ್ದಾರೆ.
ಮಾನ್ವಿ ಎಪಿಎಂಸಿ ಕಾರ್ಯದರ್ಶಿ ರಂಗನಾಥ್ ದೇಸಾಯಿ ಅವರನ್ನು ನೋಡಬೇಕಾದ್ರೆ ಕರೆ ಮಾಡಿ ಅನ್ಯಾಯದ ಬಗ್ಗೆ ತಿಳಿಸಿದ್ರು. ಒಂದು ತಿಂಗಳಿಂದ ನಾಪತ್ತೆಯಾಗಿದ್ದಾರೆ. ಕಚೇರಿಗೆ ಯಾಕೆ ಬರ್ತಿಲ್ಲ ಅಂದ್ರೆ ಪ್ರಭಾರಿಯಾಗಿ ಕೆಲಸ ಮಾಡ್ತಿದ್ದಾರೆ ಎಂಬ ನೆಪ ಹೇಳ್ತಾರೆ. ಹತ್ತಿ ಖರೀದಿ ನೆಪದಲ್ಲಿ ರೈತರಿಗೆ ಅನ್ಯಾಯವಾದರೂ ಸಹ ಮಾನ್ವಿ ಎಪಿಎಂಸಿ ಅಧಿಕಾರಿಗಳು ಒಂದು ರೀತಿಯಲ್ಲಿ ಕಣ್ಣಿದ್ದು ಕುರುಡರಾಗಿದ್ದರಿಂದ ಅಕ್ರಮ ಹತ್ತಿ ಖರೀದಿದಾರರಿಂದ ಎಪಿಎಂಸಿ ಅಧಿಕಾರಿಗಳು ಮಾಮೂಲಿ ತಿನ್ನುತ್ತಿರೋದ್ರಿಂದ ಈ ವ್ಯವಸ್ಥೆ ಮಾನ್ವಿಯಲ್ಲಿ ಇದೆ ಅಂತ ರೈತ ಸಂಘದ ಮುಖಂಡ ಹೊಳೆಪ್ಪ ಕಿಡಿಕಾರಿದ್ದಾರೆ.
ರಂಗನಾಥ್ ದೇಸಾಯಿ ಅವರು ಒಂದು ತಿಂಗಳ ಹಿಂದೆ ಆ ಅಧಿಕಾರಿ ಕಚೇರಿಗೆ ಬರಲಾರ್ದೆ, ನಾನು ಪ್ರಭಾರಿ ಇದ್ದೀನಿ, ದೇವದುರ್ಗ ಹೋಗ್ತೀನಿ, ನಾನು ಮಾನಿಗೆ ಹೋಗ್ತೀನಿ, ಎರಡು ಕಡೆ ಅದೇ ಪ್ರಭಾರಿ ಇದ್ದೀನಿ ಅಂತೇಳಿ ತಮ್ಮದೇ ಆದ ಒಂದು ಸಿದ್ಧಾಂತವನ್ನು ಇದು ಮಾಡಿದ್ದಾರೆ. ದಯವಿಟ್ಟು ಅವರ ಮೇಲೆ ಸೂಕ್ಷ್ಮವಾದ ಕ್ರಮವನ್ನು ತಗೋಬೇಕು. ಇಲ್ಲವಾದರೆ ಮುಂದಿನ ದಿನಮಾನಗಳಲ್ಲಿ ಕಚೇರಿ ಮುಂದೆ ಉಗ್ರವಾದ ಒಂದು ಹೋರಾಟವನ್ನು ಹಮ್ಮಿಕೊಳ್ಳುತ್ತೇವೆ ಅಂತೇಳಿ.
ಅಲ್ಲ ಸರ್, ಏನಂತಂದ್ರೆ ಮಾನ್ವಿಯಲ್ಲಿ ಅನಧಿಕೃತವಾಗಿ ಅಕ್ರಮವಾಗಿ ಹತ್ತಿ ಖರೀದಿಗೆ ಓಪನ್ ಆಗಿದೆ. ಮತ್ತೆ ರಂಗನಾಥ್ ದೇಸಾಯಿ ಅವರು ಏನಾದ್ರು ಕ್ರಮ ಕೈಗೊಳ್ಳುವಾಗ ಏನು ತಾವು ಒಂದು ರೀತಿಯಲ್ಲಿ ಆ, ಏನಾದ್ರು ಶಾಮೀಲಾಗಿದ್ದಾರೆ ಸರ್?
ಇವರು ಶಾಮೀಲಾಗಿದ್ದಾರೆ ಸರ್.
ಹ್ಮ್.
ಮಾನ್ವಿಲಿ ಏನಂದ್ರೆ ಈಗ ಬಾಗಲವಾಡ ಆಯ್ತಿ, ಪೋತ್ನಾಳ ಆಯ್ತಿ.
ಕೇಸಿ ಅಕ್ರಮವಾಗಿ ಹತ್ತಿಯನ್ನು ಖರೀದಿ ಕೇಂದ್ರದಿಂದ ಮಾರ್ತಿದ್ದಾರೆ ಸರ್, ಅದು ತೊಗೊಂತಿದ್ದಾರೆ ಸರ್. ಈಗ ರೈತರಿಗೆಲ್ಲ ದಿಕ್ಕು ತೋರಿಸುವಂಥ ಕೆಲಸ ಮಾಡ್ತಿರುವಂಥ ನಾವು ಸರ್ ಒಂದು ತಿಂಗಳ ಹಿಂದ್ಗಡೆ ಅವರಿಗೊಂದು ಮೆಮೊರಾಂಡಮ್ ಕೊಟ್ಟಿವಿ. ಒಂದು ತಿಂಗಳ ಹಿಂದ್ಗಡೆ ನಾವು ಒಂದು ಪತ್ರಿಕೆ ಪ್ರಕಟಣೆ ಮೂಲಕ ಅವ್ರಿಗೆ ಎಚ್ಚರಿಕೆಗೊಳಿಸಿವಿ. ಒಂದು ತಿಂಗಳಿಂದ ನಿಮ್ಮ ಇಲಾಖೆಯನ್ನು ನಾವು ಏನಪ್ಪ ಭಾರಿ ಬೆಲೆ ಹೊಡಿತೀವಿ ಅಂತ ಕೇಸಿ ಎಚ್ಚರಿಕೆಗೊಳಿಸಿವಿ. ಅಷ್ಟಾದರೂ ಸಹ ಅವರಿಗೆ ಯಾವುದೇ ಕಾರಣಕ್ಕೂ ಅವರಿಗೆ ಏನು ಲಕ್ಷ್ಯ ಇಲ್ಲ ಆಯ್ತು ಸರ್. ತಾವು ಏನು ಕೇಳೋಕೆ ಹೋದ್ರಂತಿಕ್ಕ ಇಲ್ಲ ಸರ್, ನಾನು ಅಲ್ಲಿ ನನ್ನ ಪ್ರಭಾರ ಹಾಕ್ಯಾರ, ಇಲ್ಲಿ ಪ್ರಭಾರ ಹಾಕ್ಯಾರ ಅಂತ ಉಡಾಪೆ ಉತ್ತರವನ್ನು ಕೊಟ್ಟಿರ್ತಿದ್ದಾರೆ ಸರ್ ಅವರು.
ಯಾರು ಸರ್?
ಸರ್ ರಂಗನಾಥ ದೇಸಾಯಿ ಅಂತ ಸರ್, ಇಲ್ಲಿ ಎ ಪಿ ಎಂ ಸಿ ಇರುವಂಥ ಕಾರ್ಯದರ್ಶಿಗಳು ಸರ್ ಅವ್ರು ಇರುವಂಥ ಸರ್.
ಹ್ಮ್.
ಹತ್ತಿ ಕೇಂದ್ರವನ್ನು ಸರ್ ನೋಡಿ ಸರ್, ಎಲ್ಲಿ ಒಂದು ಕಾಟ ಒಂದು ಕಲ್ಲು ತೊಗೊಂಡು ಕೇಸಿ ಎಲ್ಲಿ ಬೇಕಲ್ಲೇ ಖರೀದಿ ಕೇಂದ್ರವನ್ನು ಸ್ಥಾಪನೆ ಮಾಡ್ಕೊಂಡ್ಬಿಟ್ರು ಸರ್ ತಮ್ಮ ಸ್ವಂತ ಪ್ರೇರಣೆಯಿಂದ. ಅವರಿಗೆ ಬರುವಂಥ ಒಂದು ಹತ್ತಿ ಕೇಂದ್ರದಿಂದ ಬರುವಂಥ ಅವರಿಗೆ ಲಾಭ ಸರ್ ಒಂದು ಒಂದು ವಾರಕ್ಕೆ ಒಂದು ಹತ್ತು ಸಾವಿರದಿಂದ ಒಂದು ಇಪ್ಪತ್ತು ಸಾವಿರ ಅವರಿಗೆ ಮಾಮೂಲಿ ಕೊಡ್ತಿದ್ದಾರೆ ಸರ್ ಹತ್ತಿ ಹತ್ತಿಯ ಮಾಲೀಕರು. ಮತ್ತು ಆಮೇಲೆ ಬೇರೆ ರಾಜ್ಯದಿಂದ ಬರುವಂಥ ಲಾರಿಗಳು ಸರ್ ನಾಲ್ಕರಿಂದ ಐದು ಲಾರಿಗಳು ಒಂದು ದಿನಕ್ಕೆ ಬರ್ತಿದೆ ಸರ್. ಈಗ ಮಾರ್ಕೊಂಡು ಬಂದ್ರೇನ ರೈತರ ಹತ್ರ ವಂಚನೆ ಮಾಡ್ಕೊಂಡ್ ಕಿಸಿ ರೈತರೆಲ್ಲ ದಾರಿ ತಪ್ಪಿಸುವಂಥ ಕೆಲಸವನ್ನು ಮಾಡ್ತಿದ್ದಾರೆ ಸರ್. ಈಗ ಇದಕ್ಕೆಲ್ಲ ಕುಮ್ಮಕ್ಕು ನೀಡ್ತಿರುವಂಥ ರಂಗನಾಥ್ ದೇಸಾಯಿ ಅವರೇ ನೇರ ಹೊಣೆಗಾರ ಸರ್. ಇದಕ್ಕೆಲ್ಲ ಇಲ್ಲಿರುವಂಥ ಸರ್ ನೋಡ್ರಿ, ಶಾಸಕರು ಯಾವುದೇ ಕಾರಣಕ್ಕೂ ಉಪಯೋಗ ಇಲ್ದಂಗೆ ಆಯ್ತು ಸರ್.
ಅಲ್ಲ ಸರ್,
ಈಗ ಶಾಸಕರು ಅವರಿಗೆ ಹದ್ದು ಬಸ್ತಿಲ್ಲ ಸರ್. ಈಗ ಪ್ರಭಾರಿ ನೋಡ್ರಿ, ಮಾನ್ವಿ ತಾಲೂಕಿನಲ್ಲಿರುವಂಥ ಪ್ರಭಾರಿ ಅಧಿಕಾರಿಗಳೇ ಹಾವಳಿ ಜಾಸ್ತಿ ಸರ್. ಈಗ ಇಲ್ಲಿರುವಂಥ ಶಾಸಕರೇ ಪ್ರಭಾರಿ ಏನು ಅವ್ರ ಕಾಯಂ ನಮಗೆ ತಿಳಿದಂಗೆ ಆಯ್ತು ಸರ್. ಈಗ
ಅಲ್ಲ ಸರ್, ಏನಂತಂದ್ರೆ ಕಾನೂನಿನ ನಿಯಮಗಳ ಪ್ರಕಾರವಾಗಿ ಹತ್ತಿ ಖರೀದಿ ಕೇಂದ್ರ ಇದ್ರೂ ಕೂಡ ಯಾಕೆ ದಲ್ಲಾಳಿಗಳು ಔಟ್ಸೈಡು ಯಾಕಂತಂದ್ರೆ?
ಶಫೀಕ್ ಹುಸೇನ್, ಅಮೋಘ್ ಟಿವಿ, ಮಾನ್ವಿ.
ಕೇಂದ್ರ ಗೃಹ ಸಚಿವ Amit Shah doctor B R Ambedkar ಅವರ ಬಗ್ಗೆ ಅವಹೇಳನಕಾರಿ ಮಾತನಾಡಿದ್ದು, ಇದನ್ನ ಖಂಡಿಸಿ ಕಾಂಗ್ರೆಸ್ ಮುಖಂಡರು ಗುಡಿಬಂಡೆ ತಾಲೂಕು ಕಚೇರಿಯ ಮುಂದೆ ಪ್ರತಿಭಟನೆ ಮಾಡಿದ್ದಾರೆ.
ಪ್ರತಿಭಟನಾಕಾರರು ಕೇಂದ್ರ ಸರ್ಕಾರ ಹಾಗೂ ಅಮಿತ್ ಶಾ ಅಸಂವಿಧಾನಿಕ ನಡೆಯ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಈ ಸಮಯದಲ್ಲಿ ಮಾತನಾಡಿದ ಹಲವಾರು ದಲಿತ ಸಂಘಟನೆ ಹಾಗೂ ಕಾಂಗ್ರೆಸ್ ಮುಖಂಡರು, ಸಂವಿಧಾನದಲ್ಲಿ ಉನ್ನತ ಹುದ್ದೆ ಪಡೆದು ಇಂದು ಸಂವಿಧಾನ ಶಿಲ್ಪಿ ಡಾಕ್ಟರ್ ಅಂಬೇಡ್ಕರ್ ಕುರಿತು ತುಚ್ಛವಾಗಿ ಮಾತನಾಡಿರುವ ಅಮಿತ್ ಶಾ ಅವರನ್ನ ವಜಾಗೊಳಿಸಿ ಅವರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಆಗ್ರಹಿಸಿದರು. ದಲಿತ ಸಂಘಟನೆಗಳ ಮುಖಂಡರಾದ ಎಲ್ ಈಶ್ವರಪ್ಪ, ಕಡೆಹಳ್ಳಿ ಕದಿರಪ್ಪ, ಕಾಂಗ್ರೆಸ್ ಮುಖಂಡರಾದ ನವೀನ್ ಹಾಗೂ ಇತರರು ಈ ಸಂದರ್ಭದಲ್ಲಿ ಭಾಗವಹಿಸಿದರು.
ಅಂಬೇಡ್ಕರ್ ಅವರನ್ನ ಅವಮಾನ ಮಾಡಿದ ಅಮಿತ್ ಶಾ ಅವರಿಗೆ ಹೇಳಿ ಧಿಕ್ಕಾರ. ಅಂಬೇಡ್ಕರ್ ಅವರನ್ನ ಅವಮಾನ ಮಾಡಿದ ಅಮಿತ್ ಶಾ ಅವರಿಗೆ ಹೇಳಿ ಧಿಕ್ಕಾರ. ಅಮಿತ್ ಶಾ ಅವರಿಗೆ, ಅಮಿತ್ ಶಾ ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು. ಜೈ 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 ಭೀಮ್, ಜೈ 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 ಭೀಮ್.
ಒಂದು ಸಂವಿಧಾನವನ್ನ ತಂದುಕೊಟ್ಟಿರ್ತಕ್ಕಂತಹ ಮಹಾನ್ ವ್ಯಕ್ತಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಬಗ್ಗೆ ಇವತ್ತು ಲೋಕಸಭೆಯಲ್ಲಿ ಅವಮಾನಿಸಿ, ಇವತ್ತು ಅಮಿತ್ ಶಾ ಅವರು ಅವಮಾನಿಸಿ ಈ ಒಂದು ದೇಶಕ್ಕೆ ಒಂದು ಕಳಂಕವಾದಂತ ರೀತಿಯಲ್ಲಿ ನಡ್ಕೊಂತ ಇದ್ದಾರೆ. ಯಾವ ರೀತಿ ಅಂದ್ರೆ, ಮುಂದೆ ಹಿಂದೆ ಇದೇ ಒಂದು ಸಂಸದರು, ನಮ್ಮ ರಾಜ್ಯದ ಸಂಸದರು ಅನಂತ್ ಕುಮಾರ್ ಹೆಗಡೆ ಅವರು ನಾವು ಸಂವಿಧಾನವನ್ನು ಕಿತ್ತೊಗೆಯಬೇಕು ಅಂತ ಹೇಳಿಕೆಯನ್ನು ಕೂಡ ಕೊಟ್ಟಿದ್ರು. ಇವತ್ತು ನಾವೇನು ಈ ದೇಶದಲ್ಲಿ ಈ ಒಂದು ಕೇಂದ್ರ ಸರ್ಕಾರವನ್ನ ಕಿತ್ತೊಗಿಬೇಕು, ನಮ್ಮ ಈ ಒಂದು ಈ ದೇಶಕ್ಕೆ ಸಂವಿಧಾನ ಕೊಟ್ಟಂತಹ ಮಹಾನ್ ಪುರುಷರಾದ ಅಂಬೇಡ್ಕರ್ ಅವರ ಒಂದು ಸಂವಿಧಾನ ಚೌಕಟ್ಟಿನಲ್ಲಿ ಪ್ರಜಾಪ್ರಭುತ್ವ ನಾವು ಏನ್ ನಡ್ ನಡ್ಕೊಂಡ್ ಬರ್ತಾ ಇದೀರಿ, ಇದನ್ನ ತೆಗಿಬೇಕು ಅಂತ ಈ ಒಂದು ಕೇಂದ್ರ ಸರ್ಕಾರ ಮನಗೊಂಡಿದೆ. ಇವತ್ತು ನಾವು ಎಲ್ಲ ಬುದ್ಧಿವಂತರಾಗಿ ಈ ಇನ್ನೊಂದು ಮತ್ತೆ ಇನ್ನು ಮುಂದಿನ ದಿನಗಳಲ್ಲಿ ಈ ತರ ಹೇಳಿಕೆಗಳನ್ನ ಕೊಡೋದು ನಿಲ್ಲಿಸಬೇಕು. ಅದಕ್ಕೆ ಅವ್ರಿಗೆ ನಾವು ಒಳ್ಳೆ ರೀತಿಯಲ್ಲಿ ಒಂದು ಮನಗೊಂಡು ನಾವೊಂದು.
ವೀರಾಶೇಖರ್, Amoggh T V, Gudibande.
ಗುಬ್ಬಿ ತಾಲೂಕಿನ ಸಿಎಸ್ಪುರ ಹೋಬಳಿಯ ಹಿಂಡಿಸ್ಕೆರೆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರ ಸ್ಥಾನಕ್ಕೆ ಎನ್ಜಿ ಪ್ರೇಮ ರಾಜೀನಾಮೆ ನೀಡಿ ತೆರವಾಗಿದ್ದ ಸ್ಥಾನಕ್ಕೆ ಚುನಾವಣೆ ನಡೆದಿದ್ದು, ನೂತನ ಅಧ್ಯಕ್ಷರಾಗಿ ಶಶಿಕಲಾ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ.
ನೂತನ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶಶಿಕಲಾ ಮಾತನಾಡಿ, ಸರ್ವ ಸದಸ್ಯರ ಸಹಕಾರದಿಂದ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷನಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದೇನೆ. ಕುಡಿಯುವ ನೀರು, ಗ್ರಾಮ ನೈರ್ಮಲ್ಯ, ಚರಂಡಿ ಸ್ವಚ್ಛತೆ, ಬೀದಿ ದೀಪ ಸೇರಿದಂತೆ ಮೂಲಭೂತ ಸೌಕರ್ಯಗಳಿಗೆ ಹೆಚ್ಚಿನ ಆದ್ಯತೆ ನೀಡ್ತೇನೆ ಎಂದ ಅವರು, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತರಿ ಯೋಜನೆಯನ್ನು ಸಮರ್ಪಕವಾಗಿ ಅನುಷ್ಠಾನಗೊಳಿಸುತ್ತೇನೆ. ಗ್ರಾಮ ಪಂಚಾಯಿತಿ ಸರ್ವತೋಮುಖ ಬೆಳವಣಿಗೆಗೆ ಶ್ರಮಿಸುತ್ತೇನೆ. ತಾಲೂಕಿನಲ್ಲಿ ಮಾದರಿ ಗ್ರಾಮ ಪಂಚಾಯಿತಿಯನ್ನಾಗಿ ಮಾಡ್ತೇನೆ ಅಂತ ತಿಳಿಸಿದ್ದಾರೆ.
ಗ್ರಾಮ ಪಂಚಾಯತಿ ಅಭಿವೃದ್ಧಿಗಾಗಿ ಶ್ರಮಿಸ್ತೀವಿ. ಬೀದಿ ಬಲ್ಪು, ಕುಡಿಯೋ ನೀರು ಎಲ್ಲವನ್ನು ಅನುಕೂಲ ಮಾಡಿಕೊಡ್ತೀವಿ. ಶಾಲೆ ಶಾಲಾ ಬಗ್ಗೆ ಏನಾರ ಕೆಲಸಗಳಾದರೆ ಮಾಡಿಕೊಡ್ತೀನಿ.
ನಿನ್ನೆ ಸದನದಲ್ಲಿ ಭಾರತ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿದ್ದಾರೆ ಅಂತ ಕಾಂಗ್ರೆಸ್ನಿಂದ ಪ್ರತಿಭಟನೆ ನಡೆಸಿದ್ದೇವೆ ಅಂತ ಬೆಳಗಾವಿಯಲ್ಲಿ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಹೇಳಿದ್ದಾರೆ.
ಸದನವನ್ನು ಸಭಾಪತಿ ಹತ್ತು ನಿಮಿಷಗಳ ಕಾಲ ಮುಂದೂಡಿದ್ರು. ನಾನು ಸದನದಲ್ಲಿ ನನ್ನ ಆಸನದಲ್ಲಿ ಕುಳಿತಿದ್ದೆ. ಆ ಸಂದರ್ಭದಲ್ಲಿ ಎಂಎಲ್ಸಿ ಸಿಟಿ ರವಿ ಅವರು ನನಗೆ ಕೆಟ್ಟ ಪದವನ್ನ ಬಳಸಿದ್ದಾರೆ. ಇದರಿಂದ ನನಗೆ ಬಹಳ ನೋವಾಗಿದೆ ಅಂತ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ತಿಳಿಸಿದ್ದಾರೆ. ಸಿಟಿ ರವಿ ಅವರು ನಮ್ಮ ನಾಯಕರಾದ ರಾಹುಲ್ ಗಾಂಧಿ ಅವರಿಗೆ ಡ್ರಗ್ ಅಡಿಕ್ಟ್ ಅಂತ ಹೇಳಿದಾಗ ನಾನು ಕೂಡ ಸಿಟಿ ರವಿ ಅವರಿಗೆ ನೀವು ಕೂಡ ಮಾಡಿದ್ದ ಅಪಘಾತ ಪ್ರಕರಣಕ್ಕೆ ನಿಮ್ಮನ್ನ ಕೊಲೆಗಡುಕ ಅನ್ನಬಹುದಾ ಅಂದಾಗ ಅವರು ನನಗೆ ಆ ಕೆಟ್ಟ ಪದವನ್ನ ಬಳಸಿದ್ದಾರೆ. ಆದರೆ ಈ ಹೇಳಿಕೆಯಿಂದ ನನಗೆ ಬಹಳ ನೋವು ತಂದಿದೆ ಅಂತ ತಿಳಿಸಿದರು.
ಕೇಳಿದವ್ರು ಬಂದು ನನಗೆ ಪಕ್ಕ ಬಂದು ಹೇಳ್ತಾರೆ, ಸಾರಿ ಅಂತ ಹೇಳ್ತಾರೆ.
ನಿನ್ನೆ ಫೋನ್ ಎತ್ತಲ್ಲಿ ತೋರಿಸ್ತಾನೆ.
ಆದ್ರೆ ಯಾರು ಕೂಡ ಅದನ್ನ ಖಂಡಿಸ್ಲಿಲ್ಲ. ನಮ್ಮ ಪಕ್ಷದವ್ರು ನನ್ನ ಬೆನ್ನಿಗೆ ನಿಂತ್ಕೊಂಡ್ರು.
ನಿನ್ನೆ ಮಾಡಿದ್ರು ಫೋನ್, ಗೌಡ್ರು ಸೈಡ್ ಕಟ್ಟಾಗಿ
ಇವತ್ತು ರಾಹುಲ್ ಗಾಂಧಿ ಇದ್ರೆ ನಮ್ಮ ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಪಕ್ಷ ಇದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅಂತ ಹೇಳಿ ರಾಹುಲ್ ಗಾಂಧಿ ತೇಜೋವಧೆ ಮಾಡ್ತಾ ಇದ್ರ ಇರ್ರಿಲೆವೆಂಟು.
ಫೋನ್ ಇರಬೇಕು.
ಅಂಬೇಡ್ಕರ್ ಅವ್ರಿಗೆ ಅಪಮಾನ ಮಾಡಿದ್ರಂತ ನಾವೆಲ್ಲ ಹೇಳುವಂತ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವ್ರನ್ನ ಯಾಕೆ ನನ್ನ ಮಧ್ಯದಲ್ಲಿ ಎಳ್ಕೊಂಡ್ ಬರ್ತೀರಾ ಅಂತ ನಾನು ಮಾತಾಡೋದಕ್ಕೆ ಈ ರೀತಿ ಮಾತಾಡ
ಇಲ್ಲ, ನಿಮಗೆ ಮಾಡ್ತೀವಿ ನಾನು ವಾಪಸ್.
ಬಿಜೆಪಿಯ ಹೈಕಮಾಂಡ್ ನಾಯಕರಿರ್ಬೋದು, ಅವ್ರನ್ನ ಸಮರ್ಥಿಸುವಂತ ಈಗಲೂ ಕೂಡ ಸಮರ್ಥನೆಗೆ ಮುಂದಾಗಿದ್ದಾರೆ.
ಬರೀ.
ಕೆಲವರನ್ನು ಲಕ್ಷ್ಮೀ ಹೆಬ್ಬಾಳ್ಕರ್ ಕೊಟ್ಟಿರ್ತಕ್ಕಂಥ ದೂರನ್ನು ತಾವು ತಗೊಂಡಿದ್ದಾರೆ, ಸಿ ಟಿ ರವಿ ಅವರು ಕೊಟ್ಟಿರ್ತಕ್ಕಂಥ ಕಂಪ್ಲೇಂಟ್ ಅನ್ನು ತಗೊಂಡಿಲ್ಲ ಅಂತಿದ್ದಾರೆ.
ಸ್ವತಃ ಸಿ ಟಿ ರವಿನೇ ನಾನು ನೋಡೇ ಇಲ್ಲ ಅನ್ನೋ ರೀತಿ ಮಾತಾಡೋದು.
ಅವ್ರಿಗೆ ಏನ್ ಹೇಳ್ತೀರಿ ಈ ವಿಚಾರವಾಗಿ?
ನೋಡಿ, ನಾನಂತೂ ನೇರವಾಗಿ ತಮ್ಮ ಎದುರುಗಡೆ ಹೇಳಿದ್ದೀನಿ. ನಿನ್ನೆ ಸಭಾಪತಿಗಳಿಗೂ ನಾನು ಬರೆದು ಕೊಟ್ಟಿದ್ದೀನಿ. ಅವರು.
ಇದಿಷ್ಟು ಸುದ್ದಿಗಳು. ನೋಡ್ತಾ ಇರಿ ಅಮೋಘ್ ಟಿವಿ, ಎಂದೆಂದಿಗೂ ನಿಮ್ಮೊಂದಿಗೆ.